Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು 34 ಸುತ್ತಳತೆಯ ಒಂದು ಬ್ಲೌಸ್ನ ಬ್ಯಾಕ್ ನೆಕ್ ಡಿಸೈನ್ ಕಟಿಂಗ್ ಹಾಗೂ ಸ್ಟಿಚಿಂಗ್ ಎರಡನ್ನೂ ತೋರಿಸ್ತಾ ಇದ್ದೀನಿ. ಯಾರೂ ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡದಿರೋ ಸಂಪೂರ್ಣವಾಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಮೊದಲಿಗೆ ನಾನು ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಕೊನೆವರೆಗೂ ನೀವು ನೋಡಿದ್ರೇ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಬನ್ನಿ.
ಬ್ಲೌಸಿನ ಉದ್ದ ರೆಡಿ ಬಂದು 14 ಇರುತ್ತೆ. ಇಲ್ಲಿ ನಾವು 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು 15 ಇಂಚು ನಾವು ಉದ್ದ ತಗೋಬೇಕು. ಈಗ ಶೋಲ್ಡರ್ ಬಂದು ಟೋಟಲ್ 14 ಇರುತ್ತೆ. 14ರಲ್ಲಿ ಅರ್ಧ ಭಾಗ ನಾವು 7 ಇಂಚನ್ನು ತಗೋಬೇಕು. ಅಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡು ಬಿಡಬೇಕು. ಈಗ ಕಂಕಳ ಉದ್ದ ಬಂದು 6.5 ಪಾಯಿಂಟ್ ಆದಮೇಲೆ 2 ಪಾಯಿಂಟ್ನ ಇಟ್ಕೋಬೇಕು ನೋಡಿ. ಈಗ ಇದಕ್ಕೆ ಒಂದು ಗೆರೆಯನ್ನು ಹಾಕೋಣ. ಈ ಸುತ್ತಳತೆ ಬಂದು 34 ಇಂಚು. ಅದರಲ್ಲಿ ಕಾಲು ಭಾಗಕ್ಕೆ ನಾವು ಮಾರ್ಕ್ ಹಾಕಿ ಆಮೇಲೆ 1.5 ಇಂಚು ಎಕ್ಸ್ಟ್ರಾ ಮಾರ್ಕನ್ನು ಹಾಕ್ಕೋಬೇಕು ಸ್ಟಿಚಿಂಗ್ ಮಾಡೋದಕ್ಕೋಸ್ಕರ. ಈಗ ಶೋಲ್ಡರ್ ಬಂದು 3 ಇಂಚು ಇಡ್ತಾ ಇದ್ದೀನಿ. ಹಾಗೆಯೇ ಇವಾಗ ಕತ್ತಿನ ಹಿಂದಿನ ಭಾಗ ಅಂದರೆ ಸ್ವಲ್ಪ ಬೋಟ್ ನೆಕ್ ಥರ ಬರುತ್ತೆ. ಇದು ಡಿಸೈನ್ ಬ್ಯಾಕ್ ನೆಕ್ ಆಗಿರೋದ್ರಿಂದ ಇಲ್ಲಿ 3.5 ನಾವು ಹಿಂದಿನ ಒಂದು ಬೋಟ್ ನೆಕ್ ಮಾರ್ಕನ್ನು ಹಾಕೊಳ್ಳೋಣ. ಇವಾಗ ಈ ಥರ ಈಗ ರೌಂಡಾಗಿ ಮಾರ್ಕ್ ಹಾಕೊಳ್ಳೋಣ. ಇದು ಬೋಟ್ ನೆಕ್ ಡಿಸೈನ್. ಈಗ ಕತ್ತಿನ ಕೆಳಗಡೆಗೆ 1 ಇಂಚಷ್ಟು ಮಾರ್ಕ್ ಹಾಕಿ ಅಲ್ಲಿಂದ ಕೆಳಕ್ಕೆ ನಾವು ಮತ್ತೆ ಡಿಸೈನ್ ಮಾಡೋದಕ್ಕೋಸ್ಕರ 6 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಇವಾಗ ಇಲ್ಲಿ ಬಂದು 3 ಇಂಚಿಗೆ ಒಂದು ಮಾರ್ಕ್ ಹಾಕೋಣ. ಇದು ನಿಮಗೆ ಎಷ್ಟು ಅಗಲ ಬೇಕಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಲೀಫ್ ಶೇಪಲ್ಲಿ ಅದನ್ನು ಶೇಪ್ ಹಾಕೋಬೇಕು. ಮೊದಲಿಗೆ ಸ್ಕ್ವೇರ್ ಆಗಿ ಮಾರ್ಕ್ ಹಾಕೊಂಡು ಆಮೇಲೆ ನಾವು ಶೇಪನ್ನು ತಗೋಬೇಕಾಗುತ್ತೆ. ನೋಡಿ, ಈ ಥರ ಆದಮೇಲೆ ಇವಾಗ ನಾವು ಶೇಪನ್ನು ಹಾಕೋಬೇಕು.
ಕೆಳಗಡೆಗೂ ಕೂಡ ಲೀಫ್ ಶೇಪ್ ಬರುತ್ತೆ, ಹಾಗೆ ಮೇಲ್ಗಡೆಗೂ ಕೂಡ ಲೀಫ್ ಶೇಪ್ ಬರುತ್ತೆ.
ಈಗ ಇದನ್ನು ಕಟಿಂಗ್ ಮಾಡ್ಕೊಂಡು ಬಿಡೋಣ, ಮಾರ್ಕ್ ಮಾಡ್ಕೊಂಡಿರೋಷ್ಟು ಪೂರ್ತಿ.
ಈಗ ಇದು ಹಿಂಭಾಗನ ಈ ತರ ಮುಂಭಾಗದ ಮೇಲೆ ಹಾಕೊಂಡ್ಬಿಟ್ಟು ಇದು ಭುಜ ಮಾರ್ಕ್ ಹಾಕೋಬೇಕು. ಆಮೇಲೆ ಇಲ್ಲಿ ಕಂಕಳ ಶೇಪ್ ಮಾರ್ಕ್ ಹಾಕೊಂಡು, ಆಮೇಲೆ ಇಲ್ಲಿ 3 ಇಂಚಷ್ಟು ಇಲ್ಲೊಂದು ಮಾರ್ಕ್ ಹಾಕೊಂಡು ಇದು ಕೂಡ ಇಲ್ಲಿಂದ ಇಲ್ಲಿಗೆ ಈ ತರ ಮಾರ್ಕ್ ಹಾಕೊಂಡ್ ಬಿಡ್ಬೇಕು. ಆಮೇಲೆ ಇದನ್ನ ತೆಗೆದು ಮುಂದಗಡೆ ಕತ್ತು 6.5 ಇಂಚಷ್ಟು ಮಾರ್ಕ್ ಹಾಕೊಂಡು ಇದು ರೌಂಡ್ ಶೇಪ್ ಹಾಕೋಬೇಕು. ಹಾಗೇನೆ ಇಲ್ಲಿ ಒಂದು ಹಾಫ್ ಇಂಚ್ಗೆ ಇಲ್ಲೊಂದು ಮಾರ್ಕ್ ಹಾಕೊಂಡು ಇದು ಮುಂದಗಡೆ ಕಂಕಳ ಶೇಪನ್ನ ಮಾರ್ಕ್ ಹಾಕೋಬೇಕು. ಆಮೇಲೆ ಇಲ್ಲಿ ಬಾಡಿ ಉದ್ದ ಬಂದು 13 ಇಂಚಷ್ಟು ಇಲ್ಲಿ ಲೆಂತ್ ಅನ್ನ ತಗೋಬೇಕು. ತಗೊಂಡಾದ್ಮೇಲೆ ಟಕ್ಸ್ ಹಿಡಿಯೋದನ್ನ ತೋರಿಸ್ತೀನಿ ನೋಡಿ. ಇದು 5 ಇಂಚಿದೆ. 5 ಇಂಚ್ಗೆ ಅರ್ಧ ಭಾಗದಲ್ಲಿ ನಾವು 2.5ಗೆ ಒಂದು ಮಾರ್ಕನ್ನ ಹಾಕೊಂಡು ಇಲ್ಲಿ 2.5ಗೆ ಒಂದು ಟಕ್ಸನ್ನ ಹಿಡಿಬೇಕು. ಹಾಗೆ ಇಲ್ಲಿ 3.5ಗೆ ಒಂದು ಮಾರ್ಕ್ ಹಾಕಿ ಆಮೇಲೆ ಮತ್ತೆ ಇಲ್ಲಿ 3ಕ್ಕೆ ಒಂದು ಮಾರ್ಕನ್ನ ಹಾಕೊಂಡು ಈ ಮಧ್ಯಭಾಗದಿಂದ ಇಲ್ಲಿನೂ ಕೂಡ 3 ಇಂಚ್ಗೆ ಒಂದು ಮಾರ್ಕ್ ಹಾಕೋಬೇಕು. ಇದು ಬಂದು ಮಧ್ಯದಲ್ಲಿರುವಂತ ಟಕ್ಸು ಹಿಡಿಯೋದು. ನಿಮಗೆ ಮುಂದೆ ಜಾಸ್ತಿ ಶೇಪ್ ಬೇಕು ಅಂದಾಗ ಇಷ್ಟು ಅಗಲ ನೀವು ಇದನ್ನ ಈ ತರ ಟಕ್ಸನ್ನ ಹಿಡ್ಕೋಬೇಕು. ಇಲ್ಲಾಂದ್ರೆ ಇದನ್ನ ಒಂದು ಅರ್ಧ ಅರ್ಧ ಇಂಚು ನೀವು ಕಡಿಮೆ ಮಾಡ್ಕೊಂಡ್ರೆ ಇದು ಶೇಪ್ ಬಂದು ಒಂದ್ ಸ್ವಲ್ಪ ಕಮ್ಮಿ ಬರುತ್ತೆ. ಹಾಗೆ ಇಲ್ಲಿ ಸೈಡಿಂದ 3.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕಿ ಇಲ್ಲಿ ಮತ್ತೆ ನಾವು ಒಂದು 2.5 ಇಂಚ್ಗೆ ಇಲ್ಲಿ ಮಾರ್ಕನ್ನು ಹಾಕೋಬೇಕು. ಇದು ಈ ತರ ಶೇಪ್ 3 ಟಕ್ಸ್ಗಳನ್ನ ಇಲ್ಲಿರುತ್ತೆ. ಇವಾಗ ಇದನ್ನ ಕಟಿಂಗ್ ಮಾಡ್ಕೊಂಡ್ಬಿಡೋಣ. ಈಗ ಸ್ಲೀವ್ಸ್ ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಹೀಗೆ ಉದ್ದ ಬಂದು 11 ಇಂಚು, ನಮಗೆ ರೆಡಿ ಬಂದು 10 ಇಂಚು ಬೇಕಾಗುತ್ತೆ. ಆ ಕಾರಣದಿಂದ ಕೆಳಗಡೆಗೆ ಹಾಫ್ ಇಂಚು, ಮೇಲ್ಗಡೆಗೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋದಾಗ ನಮಗೆ ರೆಡಿ 10 ಇಂಚು ಸಿಗುತ್ತೆ. ಇಲ್ಲಿ ಹೀಗೆ ಉದ್ದ ಬಂದ್ಬಿಟ್ಟು ನಮಗೆ 7.5 ತಗೋಬೇಕು. ಇಲ್ಲಿ ಮೇಲ್ಗಡೆ 10 ಇರೋದ್ರಿಂದ ಕೆಳಗಡೆಗೆ ನಾವು 7 ಇಂಚನ್ನ ತಗೋಬೇಕು. ಈಗ ಇದು ಇಲ್ಲಿ ಶೇಪನ್ನು ಹಾಕೋಬೇಕು. ಇದು ಮುಂಭಾಗ, ಇದು ಹಿಂಭಾಗ. ಈಗ ಇದನ್ನು ಕೂಡ ಕಟಿಂಗ್ ಮಾಡ್ಕೊಂಡ್ಬಿಡೋಣ. ಮುಂದಗಡೆ ಶೇಪನ್ನು ಕಟ್ ಮಾಡ್ಕೋಬೇಕು.
ಇದು ಸ್ಲೀವ್ಸ್ ಕಟಿಂಗ್ ಆಯಿತು. ಈಗ ಇದು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೇಕು. ಎರಡನ್ನ ತಗೋಬೇಕಾಗುತ್ತೆ ನಾವು. ಎರಡು ತಗೊಂಡಾಗ ಬೆಲ್ಟ್ ಪಟ್ಟಿ ಥಿಕ್ಕಾಗಿ ಬರುತ್ತೆ. ಆ ಕಾರಣದಿಂದ ಎರಡು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋಬೇಕಿದು.
ಈಗ ಮೇನ್ ಫ್ಯಾಬ್ರಿಕಲ್ಲಿನೂ ಕೂಡ ನಾವು ಏನು ಲೈನಿಂಗ್ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ವಿ, ಸೇಮ್ ಇಟ್ಕೊಂಡು ಅದನ್ನು ಕೂಡ ಎಲ್ಲ ಕಟಿಂಗ್ನ ಮಾಡ್ಕೊಂಡು ಬಿಡೋಣ. ಮೇನ್ ಫ್ಯಾಬ್ರಿಕಲ್ಲೂ ಕೂಡ ಬ್ಲೌಸ್ಗೆ ಪೈಪಿಂಗ್ ಮಾಡೋದಕ್ಕೋಸ್ಕರ ಈ ಥರ ಕ್ರಾಸಲ್ಲಿ ಪಟ್ಟಿಗಳನ್ನು ಕಟ್ ಮಾಡ್ಕೊಂಡು ಬಿಡಬೇಕು. ಥ್ರೆಡ್ ಪೈಪಿಂಗ್ ಮಾಡಬೇಕಾದ್ರೆ ನಮಗೆ ಕ್ರಾಸ್ ಪಟ್ಟಿಗಳು ಬೇಕಾಗುತ್ತೆ. ಆಮೇಲೆ ಅದು ಒಂದಕ್ಕೊಂದು ಈ ಥರ ಜಾಯಿಂಟ್ ಮಾಡ್ಕೊಂಡು ಬಿಡಬೇಕು.
ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ನೋಡಿ ಈ ಥರ ದಾರ ಇರುತ್ತೆ, ಇದನ್ನು ತಗೋಬೇಕು. ಇದನ್ನು ತಗೊಂಡು ಇದರಲ್ಲಿ ನಾವು ಥ್ರೆಡ್ ಪೈಪಿಂಗ್ ಮಾಡಬೇಕು. ದಾರನ ಈ ಥರ ಮಧ್ಯದಲ್ಲಿ ಇಟ್ಕೊಂಡು ಇವಾಗ ಈ ಬಟ್ಟೆನ ಫೋಲ್ಡಿಂಗ್ ಮಾಡಿಬಿಟ್ಟು ನಾವು ಕರೆಕ್ಟಾಗಿ ಮಧ್ಯದಲ್ಲಿ ಬರೋ ಥರ ಇಟ್ಕೊಂಡು ಫಸ್ಟ್ ಈ ಥರ ಸ್ವಲ್ಪ ಸ್ಟಿಚ್ಚನ್ನು ಹಾಕ್ಕೊಂಡು ಬಿಡಬೇಕು ಆ ಥ್ರೆಡ್ ಮೇಲೆ. ಈಗ ಟೈಟಾಗಿ ಅದು ಬರೋ ಥರ ಈ ಥರ ಮಧ್ಯದಲ್ಲಿ ಥ್ರೆಡ್ ಬರೋ ಥರ ನಾವು ಸ್ಟಿಚಿಂಗ್ನ ಮಾಡ್ಕೋಬೇಕು. ಈ ಥರ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಈಗ ಎಕ್ಸ್ಟ್ರಾ ಇರೋವಂಥ ಪೀಸನ್ನು ಎಲ್ಲನೂ ಕೂಡ 1/4 ಇಂಚಷ್ಟು ಬಟ್ಟೆ ಬಿಟ್ಬಿಟ್ಟು ನಾವು ಈ ಥರ ಕಟ್ ಮಾಡ್ಕೊಂಡು ಬಿಡಬೇಕು. ಈಗ ಮೊದಲಿಗೆ ಸ್ಲೀವ್ಸ್ಗೆ ಪೈಪಿಂಗ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಲೈನಿಂಗ್ ಮೇಲೆ ಇಟ್ಕೊಂಡು ಮೊದಲಿಗೆ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು ಲೈನಿಂಗಿಗೆ. ಇದು ಮಧ್ಯಭಾಗದಲ್ಲಿ ಬರಬೇಕು ನೋಡಿ ಈ ಥರ. ಈಗ ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡು ಅದ್ರ ಮೇಲೆ ಇವಾಗ ಪೈಪಿಂಗ್ ಮಾಡ್ಕೊಂಡಿರೋಂಥದ್ದು ನಾವು ಈ ಥರ ಪೀಸನ್ನು ಇಟ್ಬಿಟ್ಟು ಇವಾಗ ಇದನ್ನು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಈಗ ನೋಡಿ ಥ್ರೆಡ್ ಪೈಪಿಂಗು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇಷ್ಟೇ ಥ್ರೆಡ್ ಪೈಪಿಂಗ್ ಮಾಡೋ ವಿಧಾನ. ಬ್ಯಾಕ್ ನೆಕ್ಗೆ ನಾವು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೋಸ್ಕರ ನೆಕ್ಕನ್ನು ಕಟ್ ಮಾಡ್ಕೊಂಡು ಬಿಡಬೇಕು.
ಈಗ ಇದು ಥ್ರೆಡ್ ಪೈಪಿಂಗು ಇಲ್ಲಿಂದ ಹೀಗೆ ಈ ಥರ ಬರಬೇಕು. ಈಗ ಇದ್ರ ಮೇಲೆ ಥ್ರೆಡ್ ಪೈಪಿಂಗ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಮೇನ್ ಬಟ್ಟೆನಲ್ಲೂ ಕೂಡ ಮಧ್ಯದಲ್ಲಿ ನಾವು ಅದನ್ನು ಕಟ್ ಮಾಡಿಬಿಡ್ಬೇಕು. ಈ ಥರ ಕಟ್ ಮಾಡಿಬಿಟ್ಟು ಆಮೇಲೆ ಇದ್ರ ಮೇಲೆ ಇವಾಗ ನಾವು ಥ್ರೆಡ್ ಪೈಪಿಂಗ್ ಮಾಡಿರೋದನ್ನು ಇಟ್ಕೊಂಡ್ಬಿಟ್ಟು ಅದನ್ನು ಅಟ್ಯಾಚ್ ಮಾಡ್ಕೋಬೇಕು.
ಈ ಥರ ಥ್ರೆಡ್ ಪೈಪಿಂಗ್ನ ನೀಟಾಗಿ ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡು ಬಿಡಬೇಕು ನಾವು. ನೀವು ಒಂದು ಸೈಡ್ ಟೆನ್ಷನ್ ಹಾಕ್ಕೊಂಡು ಮಾಡೋದಾದರೆ ಒಂದು ಸೈಡು ಟೆನ್ಷನ್ನ ಹಾಕ್ಕೊಂಡು ಮಾಡಿ. ಇಲ್ಲಿ ನಾನು ಹಾಗೆ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಂದು ಸೈಡ್ ಟೆನ್ಷನ್ ಇದ್ದರೆ ಇನ್ನೂ ನೀಟಾಗಿ ತುಂಬ ಚೆನ್ನಾಗಿ ಥ್ರೆಡ್ ಪೈಪಿಂಗು ಬರುತ್ತೆ ಫ್ರೆಂಡ್ಸ್. ಈಗ ಇದ್ರ ಮೇಲೆ ಒಂದು ಕಿನಾರಿಯನ್ನು ಹಾಕ್ಕೊಂಡು ಬಿಡೋಣ. ಈ ಥರ ಲೈನಿಂಗ್ ಬಟ್ಟೆ ಮೇಲೆ ಕಿನಾರಿ ಬರಬೇಕು. ಇವಾಗ ನೋಡಿ, ಥ್ರೆಡ್ ಪೈಪಿಂಗ್ ಎರಡೂ ಸೈಡು ಫಿನಿಶಿಂಗ್ ಆಯಿತು. ಈಗ ಎರಡೂ ಭಾಗನೂ ಕೂಡ ಅಟ್ಯಾಚ್ ಮಾಡೋದಕ್ಕೋಸ್ಕರ ಈಗ ಒಂದು ಪೀಸನ್ನು ತೊಗೊಂಡು ಅದನ್ನು ಫೋಲ್ಡಿಂಗ್ ಮಾಡಿಬಿಟ್ಟು ಎರಡೂ ಭಾಗನ ಈ ಥರ ಅದರ ಮೇಲೆ ಆ ಒಂದು ಪೀಸ್ ಮೇಲೆ ಇಟ್ಟು ಎರಡೂ ಕಡೆಗೂ ಕೂಡ ನಾವು ಅಟ್ಯಾಚ್ ಮಾಡ್ಕೋಬೇಕು ಈ ಥರ. ಆಮೇಲೆ ಅದಕ್ಕೆ ಕಿನಾರಿಯನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ರೆ ಆವಾಗ ಅದು ನೀಟಾಗಿ ಜಾಯಿಂಟ್ ಆಗುತ್ತೆ. ಎಲ್ಲಿನೂ ಕೂಡ ಗ್ಯಾಪ್ ಬರದೇ ಇರೋ ಥರ ನೋಡಿಕೊಂಡು ಎರಡೂ ಸೈಡ್ ಪೈಪಿಂಗ್ನ ಇಟ್ಬಿಟ್ಟು ನಾವು ಅಟ್ಯಾಚ್ ಮಾಡಬೇಕು. ನೋಡಿ, ಇಷ್ಟು ಬ್ಯಾಕ್ ನೆಕ್ ಫಿನಿಶಿಂಗು ರೆಡಿ ಆಯಿತು ನೋಡಿ. ಈಗ ಭುಜದ ಒಂದು ನೇರಕ್ಕೆ ನಾವು ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು 4 ಇಂಚು ಉದ್ದದಷ್ಟು ನಾವಿಲ್ಲಿ ಒಂದು ಟಕ್ಸನ್ನು ಹಿಡ್ಕೋಬೇಕು ಎರಡು ಸೈಡ್ಗೂ ಕೂಡ. ಎರಡು ಸೈಡು ಟಕ್ಸ್ ಹಿಡ್ಕೊಂಡ್ಮೇಲೆ ನೋಡಿ ಈ ಥರ ಕಾಣುತ್ತೆ. ಈಗ ಇದರ ಮೇಲೆ ನಾವು ಒಂದು ಕಾಟನ್ ಬಟ್ಟೆಯನ್ನು ಈ ಥರ 1 ಇಂಚಷ್ಟು ಪಟ್ಟಿಯನ್ನು ಕಟ್ ಮಾಡಿಕೊಂಡು ಇದ್ರ ಮೇಲೆ ಬೆನ್ನಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಟಕ್ಸ್ ಹಿಡಿದಾದಮೇಲೆ ನಾವು ಈ ಥರ ಒಂದು ಪಟ್ಟಿಯನ್ನು ಅಟ್ಯಾಚ್ ಮಾಡಿದಾಗ ಬೆನ್ನಲ್ಲಿ ಎತ್ಕೊಳ್ಳೋದಿಲ್ಲ, ಬಟ್ಟೆ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಟಕ್ಸ್ ಹಿಡಿದಿರೋ ಕಡೆಗೆ ನಾವು ಮೇಲ್ಗಡೆ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಒಂದು ಸಣ್ಣದಾದ ನೆರಿಗೆಯನ್ನು ಹಿಡ್ಕೊಂಡು ಆಮೇಲೆ ಅಟ್ಯಾಚ್ ಮಾಡಿದಾಗ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ಈ ಥರ ಅಟ್ಯಾಚ್ ಮಾಡಿಬಿಟ್ಟು ಅದಕ್ಕೊಂದು ಕಿನಾರಿ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಇದು ಬೆನ್ನಿನ ಭಾಗ ರೆಡಿ ಆಯಿತು. ಅದ್ರ ಮೇಲೆ ಒಂದು ಕಿನಾರಿಯನ್ನು ಹಾಕಿಬಿಟ್ರೆ ಮುಗೀತು. ಈಗ ಮುಂದಗಡೆಗೆ ಏನು ನಾನು 3 ಟಕ್ಸ್ಗಳನ್ನ ನಿಮಗೆ ತೋರಿಸಿದ್ದೆ ಆಗಲೇ ಮಾರ್ಕ್ ಹಾಕಿಬಿಟ್ಟು, ಆ 3 ಟಕ್ಸ್ಗಳನ್ನು ಕೂಡ ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬಿಡಬೇಕು.
ಎರಡು ಸೈಡ್ಗೂ ಕೂಡ 3 ಟಕ್ಸ್ಗಳನ್ನ ಹಿಡ್ಕೊಂಡು ಸ್ಟಿಚ್ ಮಾಡಿದ್ದಾಗಿದ್ದ ನಂತರ ಈಗ ಇದಕ್ಕೆ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಎರಡು ಸೈಡ್ದು ಕೂಡ ಟಕ್ಸು ರೆಡಿ ಆಯಿತು. ಈ ಥರ ಟಕ್ಸ್ ಎಲ್ಲ ರೆಡಿ ಆಗಿದ ನಂತರ ಈಗ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಬೇಕು. ಯಾವ ಸೈಡ್ ಬೆಲ್ಟ್ ಪಟ್ಟಿ ಇದೆ ಅದನ್ನು ಅಲ್ಲಿಟ್ಕೊಂಡು ನೋಡಿಕೊಂಡು ಆಮೇಲೆ ಈ ಥರ ಬೆಲ್ಟ್ ಪಟ್ಟಿನ ಅಗಲ ಮಾಡಿಕೊಂಡು ಒಂದು ಪಟ್ಟಿ ಮಾತ್ರ ಅದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ಈ ಥರ ಒಂದು ಪಟ್ಟಿ ಮಾತ್ರ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸೈಡ್ ಇರೋದನ್ನು ನಾವು ಅಟ್ಯಾಚ್ ಮಾಡಿದಾಗ ಬೆಲ್ಟ್ ಪಟ್ಟಿಯ ಒಂದು ಕಚ್ಚಾ ಭಾಗ ಏನಿರುತ್ತೆ ಅದು ಒಳಕ್ಕೆ ಹೊರಟೋಗುತ್ತೆ, ಮೇಲ್ಗಡೆ ಕಾಣೋದಿಲ್ಲ. ಹಾಗೆಯೇ ನೋಡೋದಕ್ಕೂ ಕೂಡ ತುಂಬ ನೀಟಾಗಿರುತ್ತೆ. ಈಗ ನೋಡಿ, ಇದನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊತ ಮಾಡ್ಕೊತ ಹೋಗ್ಬಿಟ್ಟು ಈಗ ಆ ಲೈನಿಂಗ್ ಇದೆಲ್ಲ ಬೆಲ್ಟ್ ಪಟ್ಟಿದು, ಆ ಲೈನಿಂಗ್ ಮೇಲೆ ಈ ಪೀಸನ್ನು ಈ ಥರ ಫೋಲ್ಡಿಂಗ್ ಇಟ್ಬಿಟ್ಟು ಈಗ ಇನ್ನೊಂದು ಸ್ಟಿಚ್ ಹಾಕಿದಾಗ ನಮ್ಮ ಒಂದು ಬೆಲ್ಟ್ ಪಟ್ಟಿಯ ಕಚ್ಚ ಒಳಗಡೆಗೆ ಹೊರಟೋಗುತ್ತೆ. ಈಗ ಸೀದಾ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಬೆಲ್ಟ್ ಪಟ್ಟಿ ಕಚ್ಚ ಎಲ್ಲೂ ಕಾಣಿಸ್ತಾ ಇಲ್ಲ, ನೀಟಾಗಿ ಇದೆ ನೋಡಿ. ಈಗ ಹುಕ್ಕಿನ ಮನೆ ಪಟ್ಟಿ ಕೂಡ ರೆಡಿ ಆಯಿತು. ಈಗ ಎರಡು ಭುಜಗಳನ್ನು ಕೂಡ ಹಿಂದಿನ ಭಾಗ ಅಂದರೆ ಮುಂಭಾಗ ಹಿಂಭಾಗ ಎರಡೂ ಭುಜಗಳನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇವಾಗ ಭುಜ ಅಟ್ಯಾಚ್ ಮಾಡಿದಾಗಿದ ನಂತರ ಈಗ ಸ್ಲೀವ್ಸಲ್ಲಿ ಏನು ಮೇಲ್ಗಡೆ ನಾವು ಮಧ್ಯಭಾಗದಲ್ಲಿ ಟಕ್ಸ್ ಹಿಡಿದಿರ್ತೀವಿ, ಅಂದರೆ ಒಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಅಲ್ಲಿಂದ ಭುಜದ ಹತ್ರ ಹಿಡ್ಕೊಂಡು ನಾವು ಒಂದು ಸೈಡು ಈ ಥರ ಅಟ್ಯಾಚ್ ಮಾಡಿಕೊಂಡಾಗ ಒಂದು ಕಡೆ ಹೆಚ್ಚು ಕಮ್ಮಿ ಏನೂ ಬರೋದಿಲ್ಲ, ನೀಟಾಗಿ ಕರೆಕ್ಟಾಗಿ ಬರುತ್ತೆ. ಹೊಸದಾಗಿ ಕಲಿಯೋಂಥವ್ರು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಿ, ಅವಾಗ ಏನು ಹೆಚ್ಚು ಕಮ್ಮಿ ಬರೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಇನ್ನೊಂದು ಭಾಗನೂ ಕೂಡ ಭುಜದಿಂದ ಮತ್ತೆ ಕೆಳಕ್ಕೆ ಈ ಥರ ಅಟ್ಯಾಚ್ ಮಾಡಿಕೊಂಡು ಬಂದುಬಿಡಬೇಕು. ನೋಡಿ ಎಲ್ಲಿನೂ ಕೂಡ ಏನೂ ಹೆಚ್ಚು ಕಮ್ಮಿ ಬರಲಿಲ್ಲ, ನೀಟಾಗಿ ಬಂತು. ಈಗ ಸೈಡಲ್ಲಿ ನಾವೇನು 1.5 ಇಂಚು ಕಚ್ಚ ಬಿಟ್ಟಿರ್ತೀವಿ, ಅಷ್ಟು ನಾವು ಮಾರ್ಕನ್ನು ಮಾಡಿಕೊಂಡು ನಮ್ಮ ಒಂದು ಸುತ್ತಳತೆಯ ಫಿಟ್ಟಿಂಗ್ನ ನೋಡಿಕೊಂಡು ಅಳತೆ ಮಾಡಿಬಿಟ್ಟು ಈಗ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಕೂಡ ಎರಡೂ ಸೈಡು ಜಾಯಿಂಟ್ ಮಾಡಿಬಿಡಬೇಕು. ಇಷ್ಟು ಜಾಯಿಂಟ್ ಮಾಡಿ 3 ಸ್ಟಿಚ್ಗಳನ್ನು ಹಾಕಿದ್ರೆ ಆಯಿತು ಫ್ರೆಂಡ್ಸ್, ಬ್ಲೌಸು ರೆಡಿಯಾಗೋಗುತ್ತೆ. ಇಷ್ಟು ಜಾಯಿಂಟ್ ಮಾಡಿ 3 ಸ್ಟಿಚ್ಗಳನ್ನು ಹಾಕಿದ್ರೆ ಆಯಿತು ಫ್ರೆಂಡ್ಸ್, ಬ್ಲೌಸು ರೆಡಿಯಾಗೋಗುತ್ತೆ.
ನೋಡಿ, back neck design blouse ready ಆಯಿತು. ನಿಮಗೆ 16 ನಿಮಿಷದಲ್ಲಿ ನಾನು ನಿಮಗೆ ಕಟಿಂಗ್ ಹಾಗೂ ಸ್ಟಿಚಿಂಗ್ ಎರಡನ್ನೂ ಕೂಡ ನೀಟಾಗಿ ವಿವರವಾಗಿ ತಿಳಿಸಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ನೀವು ವಿಡಿಯೋನ ನೋಡಿ. ತುಂಬಾ ಸುಲಭ ಮಾರ್ಗದಲ್ಲಿ ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.